ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಹೊಳಲ್ಕೆರೆ ಪಟ್ಟಣ ಶಾಖೆಯ ವತಿಯಿಂದ ಅರೆ ಮಲೆನಾಡ ಸೆರಗು ಐತಿಹಾಸಿಕ ಗಣಪ ನಗರಿಯಾದ ಹೊಳಲ್ಕೆರೆಯ ಶ್ರೀ ಗಜಾನನ ಸಂಘದ ಅರವತ್ತೆಂಟನೇ ವರ್ಷದ ಟೌನಲ್ ಗಣಪತಿ ಉತ್ಸವದಲ್ಲಿ ವಿಶೇಷ ಕಾರ್ಯಕ್ರಮ ಜರುಗಿತು. ಗುರುವಾರ ಸಂಜೆ ಏಳು ಮೂವತ್ತಕ್ಕೆ ರೈತ ಸಂಘದ ಪದಾಧಿಕಾರಿಗಳು ವಿಶೇಷ ಮಹಾಮಂಗಳಾರತಿಯನ್ನು ಮಾಡಿಸಿದರು. ಹೊಳಲ್ಕೆರೆ ತಾಲೂಕಿಗೆ ಉತ್ತಮ ಮಳೆಯಾಗಿ ಬೆಳೆ ಸಮೃದ್ಧವಾಗಿ ಕೆರೆ ಕಟ್ಟೆಗಳೆಲ್ಲ ತುಂಬಲೆಂದು ಪಟ್ಟಣದ ರೈತರು ಒಟ್ಟಾಗಿ ಪ್ರಾರ್ಥಿಸಿ ಶ್ರೀ ಗಣಪತಿಗೆ ಪೂಜೆ ಸಲ್ಲಿಸಿದರು. ನಂತರ ಎಲ್ಲರಿಗೂ ಕಡಲೆಕಾಳು ಪ್ರಸಾದವನ್ನು ಹಂಚಲಾಯಿತು.
ಪ್ರಮುಖರೆಲ್ಲರೂ ಪ್ರಮುಖರೆಲ್ಲರೂ ಒಟ್ಟಾಗಿ ಒಟ್ಟಾಗಿ ಪ್ರಸನ್ನ ಗಣಪತಿಯ ಸಾನ್ನಿಧ್ಯದಲ್ಲಿ ಸಾನ್ನಿಧ್ಯದಲ್ಲಿ ಹಿಂದೂ ಮಹಾಸಭಾ ಹಿಂದೂ ಮಹಾಸಭಾ ಗಣೇಶನನ್ನ ಗಣೇಶನನ್ನ ಉತ್ಸವದ ಉತ್ಸವದ ಸಂದರ್ಭದಲ್ಲಿ ಸಂದರ್ಭದಲ್ಲಿ ನಮ್ಮ ನಮ್ಮ ಊರಿಗೆ ಊರಿಗೆ ನಮ್ಮ ನಮ್ಮ ತಾಲೂಕಿಗೆ ತಾಲೂಕಿಗೆ ಉಜ್ವಲ ಉಜ್ವಲ ಭವಿಷ್ಯ ಭವಿಷ್ಯ ಬರಲೆಂದು ಬರಲೆಂದು ಗಂಗಾಧಾರೆಯು ಗಂಗಾಧಾರೆಯು ಬರಲೆಂದು ಬರಲೆಂದು ಕ್ಷೇತ್ರ ನಾಯಕರಲ್ಲಿ ಕ್ಷೇತ್ರ ನಾಯಕರಲ್ಲಿ ಸಂತೋಷದಿಂದ ಆತ್ಮಸಂತೋಷದಿಂದ ಬೇಡಿಕೊಂಡು ಬೇಡಿಕೊಂಡು ನಮಗೆ ನಮಗೆ ಉಜ್ವಲ ಉಜ್ವಲ ಭವಿಷ್ಯ ಭವಿಷ್ಯ ಬರಲೆಂದು ಬರಲೆಂದು ಭಗವಂತನಲ್ಲಿ ಭಗವಂತನಲ್ಲಿ ಆತ್ಮ ಸಂತೋಷದಿಂದ ಆತ್ಮಸಂತೋಷದಿಂದ ಮನ ತುಂಬಿ ಮನ ತುಂಬಿ ಬೇಡಿಕೊಳ್ಳುತ್ತೇವೆ ಬೇಡಿಕೊಳ್ಳುತ್ತೇವೆ. ಮತ್ತು ಮತ್ತು ವರುಣನ ವರುಣನ ಅಪೇಕ್ಷೆಯಿಂದ ಅಪೇಕ್ಷೆಯಿಂದ ನಾಳೆ ಬೆಳಿಗ್ಗೆ ವರುಣನ ಆರಾಧನೆ ಇದೆ. ವರುಣ ಇದು ಹೋಮ ಮಾಡ್ತಾ ಇದೀವಿ, ಗಣಹೋಮ ವರುಣ ಹೋಮ ಮಾಡ್ತಾ ಇದೀವಿ. ಮಳೆ ಬೆಳೆ ಚೆನ್ನಾಗಾಗ್ಲಿ, ಹೊಳಲ್ಕೆರೆ ತಾಲೂಕಿಗೆ ಗಂಗಾಧಾರೆ ಸಮೃದ್ಧಿಯಾಗಿ ಅಳಸ್ತೀವಿ ಅಂತ ಹೇಳ್ತಾ ಸಾಂಬ ಜಯ ನಮಃ ಪಾರ್ವತಿ ಸಿದ್ದೇಶ್ವರ ಮಹಾರಾಜಕ್ಕೆ, ರೈತ ಸಂಘ ಮಹಾರಾಜಗಳಿಗೆ, ಎಲ್ಲಾ ಪ್ರತಿನಿಧಿಗಳಿಗೆ ಸುಖ ಶಾಂತಿ ಸಮೃದ್ಧಿ ಶಾಂತಿರಸ್ತು, ಬುದ್ಧಿರಸ್ತು, ವಿಘ್ನವಸ್ತು, ಆರೋಗ್ಯವಸ್ತು, ಇಷ್ಟ ಸಂಪದಮಸ್ತು, ಸಕಲ ಇಷ್ಟಾರ್ಥ ಸಿದ್ಧಿರಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು ಭವಂತು.